ಎಲ್ಲರಿಗೂ ನಮಸ್ಕಾರ. ನಾನಿವತ್ತು ಸೌತೆಕಾಯಿ ಕಡುಬು ಮಾಡ್ತಿದ್ದೀನಿ. ನಾನೊಂದು ಅರ್ಧ ಕೆ ಜಿಯಷ್ಟು ಸೌತೆಕಾಯಿ ತೊಗೊಂಡಿದ್ದೀನಿ. ಬಾಳೆ ಎಲೆ ಮತ್ತು ಹಳದಿ ಎಲೆ, ಅರಿಶಿಣದ ಎಲೆ. ಆ ಸೌತೆಕಾಯನ್ನು ಎಲ್ಲ ತಿರುಳೆಲ್ಲ ತಕ್ಕೊಂಡು ಇದನ್ನು ತುರಿದಿಟ್ಕೊಂಡಿದ್ದೀನಿ. ಇದು ಕಾಯಿ ತುರಿ, ಸಣ್ಣದಾಗಿ ಎರಡು ಕಾಯಿ ತುರಿ ತೊಗೊಂಡಿದ್ದೀನಿ. ಸ್ವಲ್ಪ ಅಕ್ಕಿ ಹುರಿದೀನಿ, ಐದು ಪಾವು ತೊಗೊಂಡಿದ್ದೀನಿ, ಗಂಜಿ ಅಕ್ಕಿನೇ. ಅದನ್ನು ತೊಳೆದು ಬಸ್ದಿಟ್ಕೊಂಡಿದ್ದೀನಿ. ನೋಡಿ, ನಾನು ಆಗ ಸೌತೆಕಾಯಿ ತೋರಿಸಿದ್ನಲ್ಲ, ಅದನ್ನು ತುರಿದಿದ್ದೀನಿ. ಎಷ್ಟು ನೀರು ಬಿಟ್ಟಿದೆ ನೋಡಿ, ಎಷ್ಟು ಘಮ ಘಮ ಅಂತಿದೆ ಗೊತ್ತಾ ಸೌತೆಕಾಯಿ. ಈ ನೀರು ಭಾರಿ ಒಳ್ಳೆಯದು ಆರೋಗ್ಯಕ್ಕೆ. ನೋಡಿ ಎಷ್ಟು ನೀರು ಬಿಟ್ಟಿದೆ. ಇದನ್ನೀಗ ಸೋಸ್ಕೊಳ್ಳೋಣ, ಈ ಸೌತೆಕಾಯಿನ ಸೋಸ್ಕೊಳ್ಳೋಣ. ನೋಡಿ ಎಷ್ಟು ನೀರು ಬಿಟ್ಟಿದೆ ನೋಡಿ, ಈ ಥರ ಇದೆ ಸೌತೆಕಾಯಿ ನೀರು. ಅದು ಆರೋಗ್ಯಕ್ಕೂ ಒಳ್ಳೆಯದು, ಹಾಗೂ ಕೂಡ ಕುಡಿಬೋದು. ನೋಡಿ, ಅಕ್ಕಿ ಹಾಕಿ ತೋರಿಸಿದ್ನಲ್ಲ, ಕಾಯಿ ನಾನೊಂದು ಇನ್ನೂರು ಗ್ರಾಮಷ್ಟು ಬೆಲ್ಲ ತೊಗೊಂಡಿದ್ದೀನಿ. ಅಕ್ಕಿ, ಕಾಯಿ, ಬೆಲ್ಲ ಎಲ್ಲದೂ ಹಾಕ್ಕೊಂಡು ರುಬ್ಕೊಳ್ಳೋಣ. ನೋಡಿ, ಅದೇ ನೀರಲ್ಲಿ ರುಬ್ತಾಯಿದ್ದೀನಿ ಸೌತೆಕಾಯಿ ನೀರು. ನೋಡಿ ಇಷ್ಟು ದಪ್ಪ ಆಗಿದೆ, ಎಷ್ಟು ಚೆನ್ನಾಗಿದೆ, ಘಮ ಘಮ ಅಂತಿದೆ. ನೋಡಿ, ಆ ನೀರು ಉಳಿದಿದೆ. ನಾನು ಎಷ್ಟು ಬೇಕೋ ಅಷ್ಟು ನೀರು ತೊಗೊಂಡು, ಆ ನೀರು ಜಾಸ್ತಿ ಆದರೆ ನೀವು ಕುಡಿಬೋದು, ಹೊಟ್ಟೆ ತಂಪಾಗುತ್ತೆ. ನೋಡಿ, ಅದನ್ನು ಮಿಕ್ಸ್ ಮಾಡ್ಕೊಳ್ಳೋಣ. ನಾನು ಸೌತೆಕಾಯಿ ತುರಿದಿದ್ದು ನೋಡಿ ಈ ಥರ ಬರಬೇಕು, ಬಾಳೆ ಎಲೆಯಲ್ಲಿ ಮಡಿಸ್ಲಿಕ್ಕೆ ಬರಬೇಕು. ಈಗ ನಾನು ಇಡ್ಲಿ ಪಾತ್ರೆ ಬಿಸಿಗಿಟ್ಟಿದ್ದೀನಿ. ಈ ಥರ ಹವೆ ಬರಬೇಕು. ನೀವು ಬೇಯಕ್ಕೆ ಇಡ್ತಾ ಫಸ್ಟ್ ಅರಿಶಿಣದೆಲೆ ಇಟ್ಕೊಳ್ಳೋಣ. ಮಧ್ಯೆ ಅರಿಶಿಣದೆಲೆ ಇಟ್ಟರೆ ಬಾಳೆ ಎಲೆ, ಅರಿಶಿಣದೆಲೆ, ಸೌತೆಕಾಯಿ ಎಲ್ಲದು ಒಳ್ಳೆ ಘಮ ಘಮ ಅನ್ನತ್ತೆ. ತುಂಬ ಟೇಸ್ಟಿಯಾಗಿರುತ್ತೆ, ಮಾಡಿ ನೋಡಿ ಎಲ್ಲರೂ. ನನ್ನ ಚಾನಲಿಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ. ತುಂಬ ಚೆನ್ನಾಗಿರುತ್ತೆ, ಆರೋಗ್ಯಕ್ಕೂ ಒಳ್ಳೆಯದು ಸೌತೆಕಾಯಿ. ಉಡುಪಿ ಸೈಡು ಬ್ರಾಹ್ಮಣರು ಮಾಡ್ತಾರಲ್ಲ ಅದೇ ಥರ ತುಂಬ ಚೆನ್ನಾಗಿರುತ್ತೆ. ನೋಡಿ, ಈ ಥರ ಮಡಚಬೇಕು, ಹಾಕಿ ಈ ಥರ ಮಡಚಿ ನಾವು ಬಿಸಿಗಿಟ್ಟಿದ್ದೀವಲ್ಲ ಅದರಲ್ಲಿ ಒಂದೊಂದೇ ಇಡ್ತಾ ಹೋಗೋಣ. ನೋಡಿ, ಈ ಥರ ಮಡಚಬೇಕು. ನೀವು ಅಕಸ್ಮಾತ್ ಬಾಳೆ ಎಲೆ ಇದ್ದಿಲ್ಲ ಅಂತಂದರೆ ಇಡ್ಲಿ ಬಟ್ಲಲ್ಲಿ ಕೂಡ ಬೇಯಿಸ್ಕೋಬೋದು. ನೋಡಿ, ಈ ಥರ ಮಡಚ್ಬಿಟ್ಟು ಹೀಗೆ ಮಡಚಿ ಫಸ್ಟ್ ಎಲೆ ಬಾಡಿಸ್ಕೋಬೇಕು, ಬಾಳೆ ಎಲೆ. ಈಗ ಒಂದೊಂದೇ ಇಡೋಣ ಎಲ್ಲ. ನೋಡಿ, ಎಲ್ಲ ಇಟ್ಟಾಗಿದೆ. ಈಗ ಅದ್ರ ಮೇಲೆ ಒಂದೆಲೆ ಮುಚ್ಚಿಡಬೇಕು.
ಒಳ್ಳೆ ಬೇಯುತ್ತೆ. ಒಂದು ಅರ್ಧ ಗಂಟೆ ಆದರೂ ಬೇಯಲಿ. ಎಲೆ ಮುಚ್ಚಿಡೋಣ, ಅರ್ಧ ಗಂಟೆ ಬೇಯಲಿ. ನೋಡಿ, ಈಗ ಆಗಿದೆ. ಬಿಸಿ ಬಿಸಿ ಸೌತೆಕಾಯಿ ಕಡುಬು ರೆಡಿ ಆಯಿತು. ಸೌತೆಕಾಯಿ ಗಟ್ಟಿ ಅಂತಲೂ ಕರೀತಾರೆ. ತುಂಬ ಚೆನ್ನಾಗಿರುತ್ತೆ, ಟೇಸ್ಟಿಯಾಗಿರುತ್ತೆ. ಸೌತೆಕಾಯಿ ಆರೋಗ್ಯಕ್ಕೂ ಒಳ್ಳೆಯದು. ಮಾಡಿ ನೋಡ್ತೀರಲ್ಲ? ನೋಡಿ, ಬಿಸಿ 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 ತುಪ್ಪ ಹಾಕ್ಕೊಂಡು ತಿನ್ನಬೇಕು, ತುಂಬ ಚೆನ್ನಾಗಿರುತ್ತೆ. ಇದು ನಾನು ಸಿಹಿ ಮಾಡಿರೋದು. ನೋಡಿ, ಎಷ್ಟು ಸಾಫ್ಟಾಗಿ ಬಂದಿದೆ ಗೊತ್ತಾ? ತುಂಬ ಸಾಫ್ಟಾಗಿ ಬಂದಿದೆ ನೋಡಿ. ತುಂಬ ಚೆನ್ನಾಗಿರುತ್ತೆ, ಟೇಸ್ಟಿಯಾಗಿರುತ್ತೆ. ನೀವೆಲ್ಲ ಮಾಡಿ ನೋಡಿ. ನಾನು ವೀಡಿಯೋ ನೋಡಿದವರು ಎಲ್ರಿಗೂ ಧನ್ಯವಾದಗಳು.